ಮದುವೆ ಆಗಿದೆಯಾ ತಮ್ಗೆ?
ಮದುವೆ ಆಗಿದೆ, ಮಕ್ಕಳು ಇದ್ದಾರೆ, ಸೊಸೆದಿರು ಇದ್ದಾರೆ, ಯಾರೂ ಸೇರಿಸ್ತಾ ಇಲ್ಲ ಸರ್.
ಹಾ,
ಕಾಯಿಲೆ ಬಂದಾಗಿಂದ ಆಚೆ ಕಡೆ ಓಡಿಸ್ಬಿಟ್ರು ಸರ್.
ಏನಂತ ಓಡಿಸಿದ್ರು?
ನೀನು ಕಾಯಿಲೆ ಬಂದೈತಪ್ಪ, ಏನಾರು ಆಚೆ ಕಡೆ ಹೋಗ್ಬಿಡು, ಕಣ್ಣು ಕಾಣಿಸ್ಬೇಡ, ಕಣ್ಣು ಕಾಣಿಸ್ಬೇಡ, ನೀ ಇರ್ತೀಯೋ ಇರಲ್ವಾ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಸರ್.
ಹಾ, ಕಣ್ಣಿಗೆ ಕಾಣಿಸ್ಬೇಡ. ಹಾ,
ಯಾರು ಕೆಲಸ ಕೊಡಲ್ಲ ಸರ್.
ಯಾರು ಕೆಲಸ ಕೊಡಲ್ಲ. ಏನ್ ಪ್ರಾಬ್ಲಮ್ ಇದೆ?
ಯಾರು ಕೊಡಲ್ಲ.
ದೇವರೇ ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇದುವರೆಗೂ ಎಷ್ಟೆಷ್ಟೋ ವಿಡಿಯೋಗಳನ್ನ, ಎಂತೆಂಥೋ ವಿಡಿಯೋಗಳನ್ನ ನೋಡಿದ್ದೀರಾ, ಆದರೆ ಈ ಥರ ವಿಡಿಯೋನ ನೀವು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವತ್ತು ನಾನು ಹೇಳ್ತಾ ಇರ್ತವಂಥ ಒಂದು ಒಂದು ಕತೆ ಏನಪ್ಪ ಅಂದ್ರೆ, ನಿಜವಾಗ್ಲೂ ಕಣ್ಣೀರು ಬರುವಂಥ ಒಂದು ಕಥೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹೋಟ್ಲಲ್ಲಿ ಕ್ಲೀನರ್ ಕೆಲಸ ಮಾಡ್ತಿರ್ತಕ್ಕಂಥ ಮಾದೇವಣ್ಣವ್ರಿಗೆ ಏನಾಗಿದೆ ಗೊತ್ತಾ? ಸೊ ಭಾಳ ಬೇಜಾರಾಗತ್ತೆ. ಹೋಟ್ಲಲ್ಲಿ ಕ್ಲೀನರ್ ಕೆಲಸ ಮಾಡೋದು, ದುಡ್ದು ತಿಂದ ತಿಂತಾ ಇರ್ತಕ್ಕಂಥ ಮಾದೇವಣ್ಣವ್ರಿಗೆ ದಯಮಾಡಿ ಹೋಟ್ಲಲ್ಲೂ ಕೂಡ ಕೆಲಸ ಇಲ್ಲಪ್ಪ, ನೀನು ಆಚೆ ಹೋಗು, ಯಾಕಂದರೆ ನಿನಗಿರೋವಂಥ ಕಾಯಿಲೆಯಿಂದ ಇಲ್ಲಿ ಬಂದು ಒಬ್ಬರು ಟೀನೂ ಕುಡಿಯೋದಿಲ್ಲ ಅಂತೇಳಿ ಮನೆ ಆಶ್ ಹೋಟೆಲಿಂದ ಆಚೆ ಕಳಿಸಿದ್ರಂತೆ. ಆ ಹೆಂಡತಿ ಮಕ್ಕಳು ಇದ್ದರೂ ಕೂಡ ಇವತ್ತು ಬೀದಿ ಪಾಲಾಗಿದ್ದಾರೆ. ಸೊ ಯಾಕೆ ಅಂಥ ಕಾಯಿಲೆ ಏನಿದೆ ಅವ್ರಿಗೆ? ಸೊ ಯಾಕೆ ಬೀದಿ ಪಾಲಾಗಿದ್ದಾರೆ? ಯಾಕೆ ಇವತ್ತು janasnehi ನಿರಾಶ್ರಿತರ ಆಶ್ರಮವನ್ನು ಹುಡುಕೊಂಡು ಬಂದಿದ್ದಾರೆ? ಪ್ರತಿಯೊಂದು ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ಲೈಕ್ ಮಾಡಿ, ಪೇಜ್ನ ಫಾಲೋ ಮಾಡಿ. ಭಾಳ ನೋವಾಗತ್ತೆ, ಯಾಕಂತ ಹೇಳಿದ್ರೆ ನಾವು ಯಾವತ್ತೂ ಒಂದಿನ ಖಂಡಿತವಾಗ್ಲೂ ಸತ್ತೇ ಸಾಯ್ತೀವಿ. ಯಾರೂ ಕೂಡ ಈ ಭೂಮಿ ಮೇಲೆ ಶಾಶ್ವತವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ಮೈಗೆ ಯಾವುದೋ ಒಂದು ರೋಗ ಬಂತು ಅನ್ನೋ ಕಾರಣಕ್ಕೆ ಅವರನ್ನ ನಾವು ಅವಮಾನ ಮಾಡೋದಾಗ್ಲಿ, ಅಥವಾ ಅವರನ್ನ ಮನೆಯಿಂದ ಆಚೆ ಕಳ್ಸೋದಾಗ್ಲಿ, ಅಥವಾ ಅವ್ರಿಗೆ ಮನಸ್ಸಿಗೆ ನೋವಾಗೋ ರೀತಿ ನಡ್ಕೊಳ್ಳೋದಾಗ್ಲಿ ನಾವು ಮಾಡಿದ್ರೆ ನಮಗೂ ಮುಂದೆ ಭಗವಂತ ಯಾವ ಥರ ಇಟ್ಟಿದ್ದಾನೆ ಇನ್ನೂ ಗೊತ್ತಿಲ್ಲ. ಸೊ ಬನ್ನಿ, ಮಾದೇವಣ್ಣವ್ರನ್ನ ಮಾತಾಡ್ಸೋಣ, ಅವ್ರನ್ನ ಕರ್ಕೊಂಡು ಬರೋಣ. ಅವ್ರು ಹೇಗಿದೆ, ಅವ್ರ ಪರಿಸ್ಥಿತಿ ಏನಾಗಿದೆ ಕಂಪ್ಲೀಟ್ ನಿಮಗೆ ತೋರ್ಸಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ, ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಇಷ್ಟು ಮಾತ್ರ ಇದ್ದೀನಿ ಸರ್.
ಬನ್ನಿ ಬನ್ನಿ ಬನ್ನಿ. ಮಾದೇವಣ್ಣವರೇ, ಯಾವ ಊರು ನಿಮ್ಮದು?
ಹೇಳಿ ಸರ್. ಸರ್ ಬೆಂಗಳೂರಲ್ಲಿ ಚಾಮರಾಜಪೇಟೆ ಸರ್.
ಚಾಮರಾಜಪೇಟೆ.
ಹಾಂ ಸರ್, ಮಗದ ಕೆಲಸ ಮಾಡ್ತಾಯಿದ್ದೆ, ಆಮೇಲೆ ಕ್ಲೀನರ್ ಕೆಲಸಕ್ಕೆ ಹೋದೆ.
ಏನ್ ಕೆಲಸ ಮಾಡ್ತಿದ್ರಿ ತಾವು?
ಕ್ಲೀನರ್ ಕೆಲಸದಲ್ಲಿ ನಿನ್ನ ಕೈಗೆ ಆಯ್ತು ಸರ್, ಬೇಡ ಕೆಲಸಕ್ಕೆ ಅಂತ ಹೇಳಿ ನಾಲ್ಕು ತಿಂಗಳಾಗೋಯ್ತು ಸರ್.
ಬನ್ನಿ. ಹಾ
ನಾಲ್ಕು ತಿಂಗಳಿಂದ ಏನೂ ಇಲ್ಲ ಸರ್.
ಹಾ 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 ಮದುವೆ ಆಗಿದೆಯಾ ತಮಗೆ?
ಮದುವೆ ಆಗಿದೆ, ಮಕ್ಕಳು ಇದ್ದಾರೆ, ಸೊಸೆದಿರು ಇದ್ದಾರೆ, ಯಾರೂ ಸೇರಿಸ್ತಾ ಇಲ್ಲ ಸರ್.
ಹಾ,
ಕಾಯಿಲೆ ಬಂದಾಗಿಂದ ಆಚೆ ಕಡೆ ಓಡಿಸ್ಬಿಟ್ರು ಸರ್.
ಏನಂತ ಓಡಿಸಿದ್ರು?
ನೀನು ಕಾಯಿಲೆ ಬಂದೈತಪ್ಪ, ಏನಾರು ಆಚೆ ಕಡೆ ಹೋಗ್ಬಿಡು, ಕಣ್ಣು ಕಾಣಿಸ್ಬೇಡ, ಕಣ್ಣು ಕಾಣಿಸ್ಬೇಡ, ನೀ ಇರ್ತೀಯೋ ಇರಲ್ವಾ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಸರ್.
ಹಾ, ಕಣ್ಣಿಗೆ ಕಾಣಿಸ್ಬೇಡ. ಹಾ, ಕಣ್ಣಿಗೆ ಕಾಣಿಸ್ಬೇಡ, ಆಚೆ ಹೋಗ್ಬಿಡು ಅಂದ್ರ.
ಹಾಂ ಹಾಂ ಆಚೆ ಹೋಗ್ಬಿಡೋದು ಸರ್.
ಎಷ್ಟು ಜನ ಮಕ್ಕಳು ಅಣ್ಣ?
ಸರ್ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಒಬ್ಬಳು ಸೊಸೆ ಇದ್ದಾಳೆ.
ಹಾ, ಹ್ಮ್.
ಗೊತ್ತಿಲ್ಲ ನನ್ನ ಪರಿಸ್ಥಿತಿ ಹಿಂಗಾಯ್ತು ಸರ್.
ಎಷ್ಟು ವರ್ಷ ಆಯ್ತಣ್ಣ ಫ್ಯಾಮಿಲಿ ಬಿಟ್ಟು ಆಚೆ ಬಂದು?
ಹೆಚ್ಚು ಕಮ್ಮಿ ಮೂರರಿಂದ ನಾಲ್ಕು ವರ್ಷದ ಒಳಗಡೆ ಸರ್. ಹಾಂ, ನಾಲ್ಕು ವರ್ಷ ಆಯ್ತು ಸರ್.
ಮೂರರಿಂದ ನಾಲ್ಕು ವರ್ಷ. ಇವಾಗ ಸ್ವಲ್ಪ ಗಟ್ಟಿಮುಟ್ಟಾಗಿದ್ದೀರಾ, ಕೆಲಸ ಮಾಡ್ಬೋದು.
ಹಾಂ, ಕೆಲಸ ಅದೇ ಹಿಂಗಿದ್ರೆ ಯಾರೂ ಕೆಲಸ ಕೊಡಲ್ಲ ಸರ್.
ಯಾರು ಕೆಲಸ ಕೊಡಲ್ಲ. ಏನ್ ಪ್ರಾಬ್ಲಮ್ ಇದೆ?
ಯಾರು ಕೊಡಲ್ಲ.
ಯಾಕಂದ್ರೆ ನೋಡೋಣ ಅಂತ. ಯಾಕೆ ನಿಮ್ಗೆ ಏನಂತ ಹೇಳಿದ್ರು? ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರಾ?
ಹಾಂ, ಹೋಟ್ಲ ಕೆಲಸ ಮಾಡ್ತಾಯಿದ್ದೆ ಸರ್. ಕಾಫಿ ಕುಡಿಯೋಕೆ ಹಿಂಗೆಲ್ಲ ಕಾಣಿಸುತ್ತೆ ನೋಡಿ ಸರ್.
ದುಡ್ಕೊಂಡ್
ಹಿಂಗೆಲ್ಲ ನೋಡಿದ್ರೆ ಅವರು ಯಾರು ಟೀ ಕುಡಿಯೋಕೆ ಬರಲ್ಲ ಸರ್.
ಹಾ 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 ಯಾ ಅಂದ್ರೆ ಹೋಟ್ಲಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ನಿಮ್ಗೆ ಈ ಈ ಕಾಯಿಲೆ ಇದೆ, ನಿಮಗೆ ಕೆಲಸ ಇಲ್ಲ, ಇಲ್ಲಿ ಹೋಟ್ಲಲ್ಲಿ ಒಂದು ಟೀನು ಕುಡಿಯಕ್ಕೆ ಯಾರೂ ಬರಲ್ಲ.
ಅವ್ರಿಗೆ ಇದೆಲ್ಲ ಎತ್ತು ಕಾಣಿಸುತ್ತೆ ಕ್ಲೀನರ್ಗೆ. ಹೌದು ಸರ್, ಯಾರು ಬರಲ್ಲ ಸರ್ ಅಂತ ಅವರೇ ಹೋಟ್ಲವರೇ ನೇರವಾಗಿ ಹೇಳಿ ಕಳಿಸ್ಬಿಟ್ರು ಸರ್.
ಹಾ ಏನಂತ ಹೇಳಿದ್ರು?
ಈ ಥರ ಐತಪ್ಪ ನಿನ್ನ ಕೈ, ಯಾರು ಟೀ ಕುಡಿಯೋಕೆ ಬರಲ್ಲ, ಅವ್ರು ಬಂದು ಅವರು ಹಂಗೆ ಹೋಗ್ಬಿಡ್ತಾರೆ. ಯಾಕೆ ಅಂತ ಕೇಳಿದ್ರೆ ಕ್ಲೀನರ್ ಹಂಗೈತೆ ಹಿಂಗೈತೆ ಅಂತ ಏನೋ ಹೇಳ್ತಾರೆ ಸರ್. ಅದಕ್ಕೆ ಅವರೇ ಕೊಟ್ಟು ಕಳಿಸ್ಬಿಟ್ರು ಸರ್ ಕಾಸು, ಅವತ್ತೆ ಅವತ್ತೇ ಕೊಟ್ಟು ಕಳಿಸ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ನಾನು ಹಂಗೊಂದು ಕೈಯ ಕಾಲ ಹಿಡ್ಕೊಂಡೆ ಸರ್, ಯಾರಿಗೂ ನನಗಿಲ್ಲಪ್ಪ ನನ್ನ ಬಿಸ್ನೆಸ್ ಹಾಳಾಗತ್ತೆ ಅಂತ ಕಳಿಸ್ಬಿಟ್ರು ಸರ್.
ಹೌದಾ? ಬೇರೆ ಏನು ಕೆಲಸ ಮಾಡೋದಕ್ಕೆ ನಿಮಗೆ ದಾರಿ ಕಾಣಿಸ್ತಾ ಇಲ್ಲ?
ದಾರಿ ಕಾಣಿಸ್ತಾ ಇಲ್ಲ ಸರ್.
ನೋಡ್ಬೋದಾ ನಾನು ಅಂಥದ್ದು ಏನ್ ರೋಗ ನಾನು ನೋಡ್ಬೇಕಲ್ಲ?
ನೋಡಿ ಸರ್,
ಹ ಈ ಪ್ರಪಂಚದಲ್ಲಿ ಯಾರಿಗೂ ಬರದೇ ಇರೋದು ನಿಮಗೆ ಬಂದಿದ್ಯಾ?
ಸರ್ ಸರ್ ನೋಡಿ, ಇದಕ್ಕೆ ಸರ್ ಅವರು ಏನು ತೆಗಿತೀನಿ ಸರ್.
ತೆಗಿಬೋದಾ ಇದನ್ನ? ತೆಗೀರಿ ತೆಗೀರಿ, ಯಾಕಂದ್ರೆ ನಮ್ಮ ಜನಕ್ಕೂ ಗೊತ್ತಾಗ್ಲಿ ಯಾವ ತರ ಪರಿಸ್ಥಿತಿ ಇದೆ ಅವ್ರದ್ದು. ದಯಮಾಡಿ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ, ಸಹಕಾರ ಕೊಡಿ, ಆಶೀರ್ವಾದ ಮಾಡಿ, ಮೆಡಿಸಿನ್ಸ್ಗೆ ಸಪೋರ್ಟ್ ಮಾಡಿ. ಇವರಲ್ಲೂ ನಿಮ್ಮ ಮನೆಯಲ್ಲಿ ಒಬ್ರು ಅಂತ ಅನ್ಕೊಳ್ಳಿ. ನೋಡಿ, ಈ ವ್ಯಕ್ತಿ ಈ ರೀತಿ ಇರೋದ್ರಿಂದ ಹೋಟ್ಲಲ್ಲಿ ಕೆಲ್ಸಕ್ಕೂ ಕೂಡ ಯಾರು ಇಕ್ಕಂತ ಇಲ್ವಂತೆ. ಹೋಟ್ಲಲ್ಲೇ ಅಂತಲ್ಲ, ಯಾರು ಕೂಡ ಇವತ್ತಿನ ಪರಿಸ್ಥಿತಿಲಿ ಇಕ್ಕೊಳ್ಳಲ್ಲ.
ಇದೆ ಸರ್,
ಹ್ಮ್ ಅಣ್ಣ ತಿರುಗ್ಬೋದಾ ಹಿಂಗೆ? ಬನ್ನಿ, ಇಲ್ಲಿ ಬನ್ನಿ ಅಣ್ಣ. ನೋಡಿ, ಫುಲ್ ಮೈಯೆಲ್ಲ ಇದೆಯಾ ಅಣ್ಣ? ಹಿಂಗೆ ತಿರುಗಿ ಅಣ್ಣ.
ಇದೆ ಸರ್, ಎಲ್ಲ ಇದೆ.
ಹ್ಮ್ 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 ಹ್ಮ್
ಇದಕ್ಕೆ ಸರ್ ನಾನು ಯಾರು ಕೆಲಸ ಕೊಡ್ತಾ ಇಲ್ಲ ನನಗೆ.
ಹ್ಮ್ ಹ್ಮ್
ಅಲ್ಲಿ ಕೆಲಸ ಮಾಡಬೇಕು ಅಂದರೆ ನಿಕಾರು ಬದಿನಲ್ಲಿ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಬಟ್ಟೆ ಬಿಚ್ಚು ಅಂತಾರೆ, ಬಟ್ಟೆ ಬಿಚ್ಚಿದ್ರೆ ಅಸಹ್ಯ ಪಟ್ಕೊಂಡು ಹಿಂಗೆ ಹೋಗು ಅಂದ್ಬಿಡ್ತಾರೆ.
ನೀವು ಈ ಥರ ಪರಿಸ್ಥಿತಿ ಬಂದಿದ್ದೀರಾ ಅನ್ನೋ ಕಾರಣಕ್ಕೆ ಯಾರು ನಿಮಗೆ ಕೆಲಸ ಕೊಡಲ್ಲ, ಎಲ್ಲೂ ಇಟ್ಕೊಳ್ಳಲ್ಲ ನಿಮ್ಮನ್ನ.
ಹೌದು ಸರ್, ಕೊಡಲ್ಲ ಸರ್. ಅದೇ ಗಾರೆ ಕೆಲಸದವನು ಮೇಸ್ತ್ರಿನೂ ಹೇಳ್ಬಿಟ್ಟ ಸರ್, ಯಾರು ಕೆಲಸ ಕೊಡೋದು ನಿಂಗೆ ಹೋಗಯ್ಯ ಅಂತ.
ಓ, ಗಾರೆ ಕೆಲ್ಸಕ್ಕೆ ಹೋಗಿದ್ರಿ, ಏನಂದ್ರು ಅವರು?
ಅದಕ್ಕೂ ಹೋಗಿದ್ದೆ ಸರ್. ಏನೇ ಹಿಂಗಿದ್ಯಾ ಹೋಗಯ್ಯ ಬೇಡ ಅಸಹ್ಯ ಪಡ್ತಾರೆ ಅಂತ ಅದಕ್ಕೂ ಕಳಿಸ್ಬಿಟ್ರು ಸರ್.
ಹ್ಮ್ ಎಷ್ಟು ವರ್ಷದಿಂದ ಹಿಂಗಿದೆ ಅಣ್ಣ ನಿಮಗೆ?
ಸರ್ ಒಂದು ಹತ್ತು ವರ್ಷ ಆಯಿತು ಸರ್, ಹತ್ತು ವರ್ಷ ಆಯಿತು ಸರ್.
ಹ್ಮ್ ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ ನಾನು ಯಾರಿಗೂ ತೋರಿಸಿದ್ರೆ ಇಷ್ಟು ಮಾತ್ರ ಆಯಿತು. ಹಂಗೆ ಹಂಗೆ ಬೆಳ್ಕೊಂಡ್ಬಿಡ್ತು.
ಹ್ಮ್
ಇಲ್ಲಿಂದ ಈ ಕೈ ಬರದೇ ಇದ್ದರೆ ನಾನು ಹೆಂಗೋ ಬಚಾವಾಗ್ತಿದ್ದೆ ಸರ್.
ಹ್ಮ್ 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 ಹ್ಮ್
ಕೈಗೆ ಬಂತು ಎತ್ತು ಕಾಣುತ್ತೆ ಜನಕ್ಕೆ. ಇದೆಲ್ಲ ಹಂಗೆ ಸ್ವೆಟ್ರ್ ಹಾಕೊಂಡು ಹೆಂಗೋ ಹಿಂಗೋ ಮುಚ್ಕೊಂತ ಇದೆ ಸರ್.
ಹ್ಮ್
ಯಾವಾಗ ಕೈಗೆ ಬಂತು, ಆ ಕೈಗೆ ಬಂದಮೇಲೆ ಒಂದರಿಂದ ಒಂದು ಅನುಮಾನ ಜಾಸ್ತಿ ಆಯಿತು ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಅನುಮಾನ ಜಾಸ್ತಿ ಆಯಿತು, ಇದು ಬಿಚ್ಚಿ ನೋಡೋಣ, ಹಿಂಗೆ ಬಿಚ್ಚಿ ನೋಡೋಣ ಅಂತ ಹೇಳ್ಬಿಟ್ಟು ಪರಿಸ್ಥಿತಿ ಹಿಂಗಾಗೋಯ್ತು ಸರ್.
ಹ್ಮ್ ಯಾರು ಕೆಲಸ ಕೊಡ್ತಾ ಇಲ್ಲ.
ಕೆಲಸ ಕೊಡ್ತಾ ಇಲ್ಲ ಸರ್.
ಇವಾಗ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ತಿಳಿಸಿದ್ಯಾರು?
ಸರ್ ಹಿಂಗೆ ಯಾರು ತಿಳಿಸಿದ್ರು ಸರ್. ತಿಳಿಸಿದಾಗ ಮೈಸೂರು ಬ್ಯಾಂಕ್ ಹತ್ರ ಹೋಗಲ್ಲಿ nelamangala ಹತ್ರ ಹೋಗೋದ್ರು.
ಹ್ಮ್
nelamangala ಹತ್ರ ಬಂದು ಇಲ್ಲಿ ಆಟೋದವ್ರು ಕೇಳಿದೆ, ಈ ಥರ ಯೋಗೇಶ್ ಅವರು ashrama ಐತೆ ಸರ್, ಎಲ್ಲಿ ಅಂತ ಕೇಳಿದೆ.
ಹ್ಮ್ ಹ್ಮ್
ಸರಿ ನಾನೇ ಕರ್ಕೊಂಡೋಗ್ಬಿಡ್ತೀನಪ್ಪ, ಇನ್ನೂರೈವತ್ತು ಕೊಡೋದ್ರು. ಅಷ್ಟೊಂದಿಲ್ಲ ಸರ್ ಅಂದೆ. ಇದೆಷ್ಟು ಕೊಡ್ತೀಯ? ನೂರೈವತ್ತು ಅಂದರು ಅಂತ ನಾನು ಹೇಳಿದೆ. ಸರಿ ಬಾ ಅಂತ ಇಲ್ಲಿ ತನಕ ಕರ್ಕೊಂಡ್ಬಿಟ್ರು ಸರ್.
ಹೌದಾ?
ಹಾಂ ಹ್ಞೂ ಮಾಡ್ಸ್ಕೊಂಬಂದಿದ್ದೀನಿ ಸರ್.
ಸ್ಟೇಷನ್ ಲೆಟ್ರ್ ಮಾಡಿಸ್ಕೊಂಡ್ ಬಂದಿದ್ದೀರಾ ನೀವೇ? ನೀವೇ ಸ್ವಇಚ್ಛೆಯಿಂದ ಮಾಡಿಸ್ಕೊಂಡ್ ಬಂದಿದ್ದೀರಾ?
ಹಾಂ, ಅವನು ಹೋಗಿ ಕಾಲು ಮುಗಿದೆ ಸರ್. ಏ ಹೋಗಯ್ಯ ಕೊಡ್ತೀನಿ ಹೋಗಯ್ಯ, ನಾನೇ ಕರೀತೀನಿ ಹೋಗಯ್ಯ ಅವ್ರನ್ನ ಅಂತ ತುಂಬ ಚೆನ್ನಾಗಿ ಹೇಳಿದ್ರು.
ಹಾ,
ನಿಮ್ಮ ಹೆಸರು ಹೇಳಿದ ತಕ್ಷಣ ತುಂಬ
ಹಾಂ, thank you thank you. ಇಲ್ಲ, ನಮಗೆ nelamangala ಸ್ಟೇಷನಿಂದ ತುಂಬಾನೇ ಸಹಕಾರ. ಅವ್ರ ಬಗ್ಗೆ ನಾನು ಹೇಳೋಕ್ಕೆ ಎರಡು ಮಾತುಗಳಿಲ್ಲ. nelamangala ಪೊಲೀಸ್ ಸ್ಟೇಷನ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೆ, ಠಾಣೆಯ ಎಲ್ಲ ಆ ಹಿರಿಯ ಅಧಿಕಾರಿಗಳಿಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರ ತಿಳ್ಸಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದ ಮೇಲೆ ನೀವಿಟ್ಟಿರುವಂಥ ನಂಬಿಕೆಯನ್ನ ನಮ್ಮ ಉಸಿರಿರೋರ್ಗು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಬಹಳ ಸಂತೋಷ ಆಗುತ್ತೆ ನೋಡಿ, ಒಬ್ಬ ವ್ಯಕ್ತಿ ಈ ರೀತಿ ಪರಿಸ್ಥಿತಿಗೆ ನಿಮ್ಮ ಠಾಣೆಗೆ ಬಂದ ತಕ್ಷಣ ನೀವೇ ಸ್ವ ಇಚ್ಛೆಯಿಂದ ಲೆಟರ್ ಮಾಡಿಸಿ, ಅಂದ್ರೆ ಇವ್ರಿಗೆ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ತಿಳ್ಕೊಂಡು ಲೆಟರ್ ಮಾಡಿ ನಮ್ಮ ಒಂದು ಆಶ್ರಮಕ್ಕೆ ಕಳಿಸ್ಕೊಟ್ಟಿದ್ದೀರಾ. ಸೊ ಖಂಡಿತವಾಗ್ಲೂ ನಾವು ಇವ್ರಿಗೆ ಆಶ್ರಯ ಕೊಡ್ತೀವಿ. ನಾನು ನನ್ನ ಕೈಲಾದಷ್ಟು ಇವ್ರಿಗೆ ಗುಣಪಡಿಸುವಂತ ಈಗ ನೋಡ್ಬೋದು. ಯಾಕೆ ಇದನ್ನ ನಿಮ್ಗೆ ತೋರಿಸ್ದೆ ಅಂದ್ರೆ ತುಂಬಾ ಕಷ್ಟ ಇದೆ ಸಮಾಜದಲ್ಲಿ, ಕೈಕಾಲು ಗಟ್ಟಿ ಇದ್ರೇನೆ ದುಡ್ಕೊಂಡ್ ತಿನ್ನೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಈ ರೀತಿ ಯಾವ್ದಾರ ಒಂದು ರೋಗಕ್ಕೆ ತುತ್ತಾಗ್ಬಿಟ್ರೆ ಅಕ್ಕಪಕ್ಕ ಇರೋರು ಕೂಡ ಯಾರು ಕೆಲಸ ಕೊಡೋದಿಲ್ಲ, ಹತ್ರಕ್ಕೆ ಸೇರ್ಸೋದಿಲ್ಲ, ಮತ್ತೆ ಮುಟ್ಟೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಸೊ ನಾವ್ ಹಂಗಲ್ಲ, ಒಂದೇ ಮಾತಲ್ಲಿ ಹೇಳ್ಬೋದು, ಅಣ್ಣ ಒಂದ್ ಕೊಡ್ಲಾ ಬರ್ರಿ, ತಲೆ ಕೆಡ್ಸ್ಕೊಬೇಡಿ, ನಾವಿದೀವಿ. ಸೊ ಏ ಬೇಡ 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 ಬೇಡ. ಹ್ಮ್
ಇಷ್ಟು ಮಾತ್ರ ಆಶ್ರಯ ಕೊಟ್ಟರು ಸರ್.
ಹ್ಮ್
ಎಲ್ಲ ಬೇಡ ತೂ ಚೀ ಅನ್ನೋರೆ ಸರ್. ಅದಕ್ಕೆ ನೀವು ಒಬ್ಬರೇ ಸರ್ ಕೈ ಹಿಡ್ದಿದ್ದು, ದೇವ್ರ ಸಾಕ್ಷಿಯಾಗೂ ನೀವು ಒಬ್ಬರೇ ಸರ್ ಕೈ ಹಿಡ್ದಿದ್ದು.
ಏ ಅವೆಲ್ಲ ಏನ್ ಹೇಳ್ಬೇಡಿ. ಹ್ಮ್
ಇವತ್ತು ನೀವು ಕೈ ಹಿಡಿಲಿಲ್ಲ ಅಂದರೆ ನಾಳೆ ನಂಜನಗೂಡು ಹೋಗ್ಬಿಡ್ತಾ ಇದೆ ಸರ್, ಮುಳುಗ್ಬಿಡ್ತಾ ಇದೆ ಸರ್.
ನಂಜನಗೂಡ್ಗ? ಅಯ್ಯಯ್ಯೋ,
ಕಡೆಯ ಸರ್ ಒಂದೇ ಇದ್ದಿದ್ದು.
ಹೇಳಿ ಇವತ್ತು ashrama
ಕೈ ಹಿಡಿಲಿಲ್ಲ ನಾಳೆ ಬೆಳಗ್ಗೆ ನಂಜನಗೂಡಿಗೆ ಬಸ್ ಬಿಡ್ತಾ ಇದೆ ಸರ್.
ನಂಜನಗೂಡ್ಗೆ ಹೋಗ್ತಾ ಇದ್ರಿ, ಯಾಕೆ ಹೋಗ್ತಾ ಇದ್ರಿ?
ಕಡೆ ನಂಜನ ನಾಳೆ ಅಷ್ಟೇ ನಂಜುಂಡೇಶ್ವರನ ದರ್ಶನ ಮಾಡಿಬಿಟ್ಟು ಅಷ್ಟೇ ಮುಳುಗ್ಬಿಡ್ತಾ ಇದೆ ಸರ್, ಬೆಳಗ್ಗೆ ಮುಳುಗ್ಬಿಡ್ತಾ ಇದೆ ಸರ್.
ಕರೆಕ್ಟ್, ಒಳಗೆ ಮುಳುಗ್ ಬಿಡ್ಬೇಕು ಅಂತ. ಯಾಕಂತ ದೃಢ ನಿರ್ಧಾರ, ಯಾಕಂತ?
ಸರ್ ಹಿಂಗಿದ್ರೆ ಹೆಂಗೆ ಬದುಕಲಿ ಸರ್? ಬದುಕಕ್ಕೆ ಎಲ್ಲಿ ದಾರಿ ಐತೆ ಸರ್? ಹಿಂಗಿದ್ರೆ ಯಾರು ತರ ಕೆಲಸ ಕೊಡ್ತಾರೆ ಸರ್?
ಹಾ
ಭಿಕ್ಷೆ ಬೇಡಕ್ಕೆ ಹೋಗ್ತಾ ಇಲ್ಲ ಸರ್. ಅವ್ರು ಏನೇ ಹೆಂಗೈತೆ ಅಂತ ಅಸಹ್ಯ ಪಟ್ಕೊಂಡು ಹೋಗ್ತಾರೆ ಸರ್. ಹಂಗಾಗೋದಿದೆ ಸರ್.
ಹ್ಮ್
ಅದಕ್ಕೆ ಇನ್ನೇನು ಬದುಕು ಏನು ಮಾಡಬೇಕು ಅಂದ್ಬಿಟ್ಟು ಅವ್ನಿಗೆ ಹೇಳ್ದೆ ಫ್ರೆಂಡ್ಗೆ, ಏ ಇರೋ ಅಂತ ಹೇಳ್ದ. ಅದು ಇವಾಗ ಸಿಕ್ಕಿದ್ದ ಅವನು ಸರ್.
ಎಷ್ಟು ವರ್ಷದಿಂದ ಸ್ನೇಹ ನಿಮ್ಗೆ?
ಅವನು ಒಂದು ಮೂವತ್ತು ವರ್ಷದಿಂದ ಫ್ರೆಂಡು ಸರ್ ಅವನು.
ಈ ಆಶ್ರಮದಲ್ಲಿದ್ದಾರಾ?
ಹಾಂ, ಅವನೇ ಇವಾಗ
ಹೇಗಿದಾರಂತೆ? ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತಂತೆ?
ಇಲ್ಲಿ ಬಂದು ಒಂದೂವರೆ ವರ್ಷ ಆಯ್ತಂತೆ.
ಹೇಗಿದಾರಂತೆ?
ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ದ ಸರ್, ಸಂತೋಷವಾಗಿದ್ದೀನಿ ಅಂತ ಹೇಳ್ದ ಸರ್.
<laughs> ಹೌದಾ?
ಹಾಂ,
ನನ್ಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಮಾದೇವಣ್ಣವರು ವಯಸ್ಸಲ್ಲಿ ತುಂಬಾ ದೊಡ್ಡವರು ನನಗಿಂತ, ಆ ನಮ್ಮ ತಂದೆಯ ಒಂದು ವಯಸ್ಸಿನವರು.
ಅಷ್ಟು ದೊಡ್ಡ ಮಾತು ಬೇಡ ಸರ್.
ದಯಮಾಡಿ ಪ್ರತಿಯೊಬ್ಬರು ಕೂಡ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ, ಸಹಕಾರ ಕೊಡಿ. ನೀವು ಅಲ್ಲಿಂದನೇ ಮಾಡಬೇಕು ಅಂತೇನಿಲ್ಲ, ಡೈರೆಕ್ಟಾಗಿ ಈ ಆಶ್ರಮಕ್ಕೆ ಬಂದು ಭೇಟಿ ಕೊಟ್ಟು ಅವ್ರಿಗೇನಾದರೂ ಸಪೋರ್ಟ್ ಮಾಡೋವಂಥವ್ರು ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಚಿಕಿತ್ಸೆ ಕೊಡ್ಸೋಣ, ಇನ್ನೂ ವಯಸ್ಸಿದೆ, ದುಡ್ಕೊಂಡ್ ತಿನ್ನೋ ಶಕ್ತಿ ಇದೆ, ದುಡಿಬೇಕನ್ನೋ ಆಸೆನೂ ಅವರಲ್ಲಿದೆ. ಆದ್ರೆ ಅವ್ರಿಗೆ ಯಾರೂ ಕೆಲಸ ಕೊಡ್ತಾ ಇಲ್ಲ, ಯಾರು ಹತ್ರಕ್ಕೆ ಬಿಡ್ತಾ ಇಲ್ಲ, ಹತ್ರಕ್ಕೆ ಬಿಟ್ಕೋತಾ ಇಲ್ಲ, ಯಾರು ಮುಟ್ತಾ ಇಲ್ವಂತೆ. ಅರ್ಥ ಮಾಡ್ಕೊಳ್ಳಿ, ಮುಟ್ಟೋದ್ರಿಂದ ರೋಗ ಬರಲ್ಲ. ನಮ್ಮ ಮನಸ್ಸು ಶುದ್ಧಿಯಾಗಿದ್ರೆ, ನಮ್ಮ ಯಾ ಮನಸ್ಸು ಶುದ್ಧಿಯಾಗಿದ್ರೆ ಯಾವ ರೋಗ ಕೂಡ ನಮ್ಮ ಹತ್ರ ಬರಲ್ಲ. ಸೊ ನಾವು ಇನ್ನೊಬ್ರಿಗೆ ಸಹಾಯ ಮಾಡ್ತಾ ಹೋದ್ರೆ, ನಾವು ಇನ್ನೊಬ್ರಿಗೆ ಒಳ್ಳೇದನ್ನ ಬಯಸಿದ್ರೆ ಯಾವ ರೋಗ ಕೂಡ ನಮ್ಮ ಹತ್ರಕ್ಕೆ ಬರೋದಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ರೀತಿ ಸಾಕಷ್ಟು ಜನ ಕರ್ನಾಟಕದಲ್ಲಿದ್ದಾರೆ. ಆದ್ರೆ ನಮ್ಮ ಕಣ್ಣಿಗೆ ಕಂಡಷ್ಟು, ನಮ್ಮ ಕೈಲಾದಷ್ಟು, ನಮ್ಗೆ ಎಷ್ಟು ದೇವ್ರ ಯೋಗ್ಯತೆ ಕೊಟ್ಟಿದ್ದಾನೋ ಅಷ್ಟು ನಿಸ್ವಾರ್ಥ ಸೇವೆ ಮಾಡುವಂತ ಪ್ರಯತ್ನ. ನಮ್ಮ ಆಶ್ರಮದಲ್ಲಿ ನಿಮ್ಗೆ ಆಶ್ರಯ ಇದೆ, ಮೆಡಿಸಿನ್ಸ್ಗೂ ನಾನು ಸಪೋರ್ಟ್ ಮಾಡ್ತೀನಿ.
ಇದು ಸರ್
ಆಮೇಲೆ ನಿಮ್ಗೆ ಬೇಕಾಗಿರೋ ತರ ಒಯ್ಲ ಸವಲತ್ತುಗಳು ಇಲ್ಲಿ ಇರೋದಿಲ್ಲ. ಇರೋದ್ರಲ್ಲಿ ಊಟ, ತಿಂಡಿ, ಬಟ್ಟೆ, ಮೆಡಿಷನ್ನು ಅಷ್ಟನ್ ಮಾತ್ರ ನಾವು ಒದಗಿಸ್ಕೊಡ್ಬಲ್ಲೆ.
ಬಟ್ ಸಾಕು ಸರ್, ಆಶ್ರಯ ಕೊಟ್ರಲ್ಲ ಅಷ್ಟೇ ಸಾಕು ಸರ್.
ಮಲ್ಗೋದಕ್ಕೂ ನಮ್ಮಲ್ಲಿ ತುಂಬಾ ಕಷ್ಟ ಇದೆ, ಜಾಗ ಇಲ್ಲ. ಆದ್ರೂ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀನಿ ಅಂದ್ರೆ ಧಾರಾಳವಾಗಿರ್ಬೋದು.
ಸರಿ ಸರ್, ಇರ್ತೀನಿ ಸರ್, ಇರ್ತೀನಿ ಸರ್.
ಹ್ಮ್ ಆಯ್ತಾ?
ನೋವಾಗಲ್ವಾ ಅಣ್ಣ ಇದು?
ನೋವಿಗಿಂತ ನೋವೇ ಜಾಸ್ತಿ ಸರ್.
ನವೆ ಕಡ್ತ.
ನೋವು ಅನ್ನೋದಕ್ಕಿಂತ ನೋವೇ ಜಾಸ್ತಿ. ಅದು ನೆಕ್ಕೆ ಕಡ್ತಾ ಕೆರ್ಕೊಂತ ಇದ್ರೆ ಉದುರ್ತೈತೆ, ಅದೇ ಪ್ರಾಬ್ಲಮ್ಮು.
ಹ್ಮ್
ನೈಟಲ್ಲಿ ಅದೇ ಪ್ರಾಬ್ಲಮ್ಮು.
ಹ್ಮ್
ಇದುವರೆಗೂ ಯಾರಿಗೂ ಬಟ್ಟೆ ಬಿಚ್ಚಿದ ತೋರಿಸಿಲ್ಲ ಸರ್.
ಹ್ಮ್
ರೂಮಿಂದ ಈಚೆ ಕಡೆ ಬಂದವನೇ ಅಲ್ಲ, ಈ ಥರ ಯಾವ್ದಾದ್ರು ಕವರ್ ಮಾಡ್ಕೊಂಡು ಅದ್ರ ಮೇಲೆ ಮೇಲ್ಗಡೆ ಶರ್ಟ್ ಹಾಕೊಂಡು ಬರ್ತಿದ್ದೆ ಸರ್.
ಹ್ಮ್
ಕಾಣಿಸ್ತೇ ಅವನೇ.
ಫುಲ್ ಕ ಇದ್ರಲ್ಲೆಲ್ಲ ಆಗ್ಬಿಟ್ಟಿದ್ಯಣ್ಣ?
ಹಾಂ, ಎಲ್ಲ ಕಡೆ ಆಗಿದೆ ಸರ್. ನಮಗೆ ತೋರ್ಸಕ್ಕೆ ನಾಚಿಕೆ ಆಗುತ್ತೆ ಸರ್.
ಆಯ್ತು, ಚಿಂತೆ ಮಾಡಬೇಡಿ, ನಾವಿದ್ದೀವಿ. ಹ್ಮ್ ಸರಿನಾ?
ಆಯ್ತು ಸರ್, ಮಾಡಿದೆ ಸರ್, ಬೆಳಿಗ್ಗೆನೇ ಮಾಡ್ಕೊಂಬಂದೆ.
ಸ್ನಾನ ಮಾಡಿದ್ರಾ? ಮಾಡಿ, ಇನ್ನೊಂದ್ಸತಿ ಬಿಸಿನೀರು ಸ್ನಾನ ಮಾಡಿ, ನೆಮ್ಮದಿಯಾಗಿ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ.
ಸರಿ ಸರ್, ಸರಿ ಸರ್, ಬೆಳಿಗ್ಗೆ ಮಾಡ್ತೀನಿ ಸರ್.
ಸ್ನೇಹಿತರೆ ಎಲ್ಲರೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಾನು ಕೊನೆಯದೊಂದು ರಿಕ್ವೆಸ್ಟು, ಅವ್ರಿಗೆ ಮಕ್ಕಳಿದಾರಂತೆ, ಏನಾದರೂ ಈ ವಿಡಿಯೋ ನೋಡಿದ್ರೆ ನಿಮಗೂ ಕರುಳು ಚುರುಕಂತ ಏನಾರ ಅನ್ಸಿದ್ರೆ, ಯಾಕಂದ್ರೆ ಕೊನೆಗಾಲದಲ್ಲಿ ಮನುಷ್ಯನ್ ಎಂಥ ಶತ್ರುಗಳಾದ್ರೂ ಕೊನೆ
ಅಂಥ ಮಕ್ಕಳೆಲ್ಲ ಬಿಡಿ ಸರ್, ಅಂಥರ ಹೆಂಡ್ತಿನೂ ಇಲ್ಲ, ಆ ಥರ ಮಕ್ಳು ದೇವ್ರ ಸಾಕ್ಷಿಯಾಗ ಅಂಥ ಹೆಂಡ್ತಿ ಮಕ್ಕಳಿಲ್ಲ ಸರ್ ನಮಗೆ.
<laughs>
ಆ ಥರ ಈ ಶನೇಶ್ವರನ ಪಾದ ಸಾಕ್ಷಿಯಾಗನು ಅಲ್ಲೂ ಮನೆ ಮುಂದೆ ಶನೇಶ್ವರನೇ ಇದೆ, ಆ ಶನೇಶ್ವರನೇ ನೋಡ್ಕೊಳ್ಳಿ ಸರ್.
ಹ್ಮ್
ಮನೆ ಎದುರಿಗೆ ಹಿಂಗಿಂಗೆ ಇದೆ ಸರ್ ದೇವಸ್ಥಾನ.
ಹ್ಮ್ ಈಗ್ಲೂ ಕೊನೆಗೆ ಅವರೇ ಕರ್ಸ್ಕೊಂಡವ್ರಲ್ಲ.
ನನ್ನನ್ನು ಮಾತ್ರ ಕರ್ಕೊಂಡ್ರು ಸರ್, ಅದು ಮಾತ್ರ ನಾನು ತುಂಬ ಸತ್ಯ ಸರ್.
ಹ್ಮ್
ಗುಟ್ಟಳ್ಳಿ ಶನೇಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೇಳ್ಕೊಂಡೆ, ಮುಗಿಸ್ಬಿಡೋದ ನನ್ನ ಕತೆನ ನೀನು ಅಂತ.
ಹ್ಮ್ ಹ್ಮ್ ಏಯ್ ಬೇಡ ಬೇಡ ಬೇಡ,
ಆದರೆ ನೀವು ದೇವ್ರಿಗಿಂತ ಹೆಚ್ಚಾಗಿ ಕಾಪಾಡಿದ್ರಿ ಸರ್. ಈ ಥರ ಸಿಗ್ತೀರಾ ನೀವು ಅಂತ ಕನ್ಸರು ಅನ್ಕೊಂಡಿರಲಿಲ್ಲ ಸರ್. ಅದು ಲಾಸ್ಟ್ ಟೈಮ್ ನೋಡೋಣ ಅಂತ ಬಂದೆ ಸರ್. ಇದೇ ಬಸ್ ಹಿಂಗೆ nelamangala ದಿಂದ ಹಂಗೆ ನಂಜನಗೂಡಿಗೆ ಹೋಗ್ಬಿಡ್ತಾ ಇದೆ ಸರ್.
ಸಾವು ಒಂದೇ ಪರಿಹಾರ ಅಲ್ವಲ್ಲಣ್ಣ.
ಇನ್ನೇನು ಸರ್ ಮಾಡಲಿ,
ಈ ತರ ಈಗ ಪ್ರತಿಯೊಂದು ದಿನಾನು ಪ್ರತಿಯೊಂದು ಪ್ರಾಬ್ಲಮ್ ಬಂದಾಗ, ಪ್ರತಿಯೊಂದು ನೋವಾದಾಗ ಪ್ರತಿಯೊಬ್ಬ ಮನುಷ್ಯನಿಗೂ ಸಾಯ್ಬೇಕು ಅನ್ಸುತ್ತೆ. ಸತ್ರೇನ್ ಪ್ರಯೋಜನ? ಇದ್ದೇನಾದ್ರೂ ಸಾಧನೆ ಮಾಡ್ಬೇಕು. ನೋಡಿ, ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಬಾಯಿಗೆ ಮಣ್ಣು ಹಾಕೋರು ತುಂಬಾ ಜನ ಬರ್ತಾರೆ.
ಚಾನ್ಸ್ ಇದ್ರಲ್ವ ಸರ್ ಸಾಧನೆ ಮಾಡೋದು.
ಒಂದ್ ನಮ್ಮ ಬಾಯಿಗೆ ಮಣ್ಣು ಹಾಕೋರು ತುಂಬಾ ಜನ ಬರ್ತಾರೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ನಮ್ಮ ಬಾಯಿಗೆ ಮಣ್ಣು ಹಾಕೋರಲ್ಲ, ಅವ್ರ ಬಾಯಿಗೆ ಮಣ್ಣು ಹಾಕೊಂಡೆ ಬೇಜಾನ್ ಜನ ಹೊರಟೋಗ್ಬಿಡ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬಾರ್ದು. ಸೊ ಟೈಮು ಎಲ್ಲರಿಗೂ ಒಂದಿನ ಒಳ್ಳೆ ದಿನ ಬರುತ್ತೆ. ಇವತ್ತೆಲ್ಲ ನಾಳೆ ಚೆನ್ನಾಗಾಗ್ಬೋದು, ನೀವು ಇನ್ನೊಬ್ರು ಕೂಡ ಥರ ಆಗ್ಬೋದು. ಯಾಕಂಗ ಅನ್ಕೋತೀರಾ?
ಹಾಂ, ಎಲ್ಲ ಭಗವಂತನ ಸರ್.
ನೋಡೋಣ, ಟ್ರೈ ಮಾಡೋಣ.
ಆಯ್ತು ಸರ್,
ಹಾ, ದೇವ್ರ ಮೇಲೆ ಭಾರ ಹಾಕೋಣ, ಏನೋ ಒಂದು ಮಾಡೋಣ.
ಸರಿ ಸರ್, ಸರಿ ಸರ್.
ಹಾ, ದಯವಿಟ್ರೆ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈಗ ಎಷ್ಟೋ ಜನಕ್ಕೆ ಒಂದೇ ಒಂದು ಮಾತು ಹೇಳ್ಬೇಕು ಅಂದ್ರೆ, ನಮ್ಮ ಕಾಲು ಎಳೆದು ನಮ್ಮ ಬಾಯಿಗೆ ಹಾಂ ಅಯ್ಯೋ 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 ಮೈ ಮು ಅದೇ ಮೈ ಮುಟ್ಟೋದ್ರಿಂದ
ಇಷ್ಟು ಜನಕ್ಕೆ ನೀವೊಬ್ಬರೇ ಸರ್ ನನ್ನ ಮೈ ಮುಟ್ಟಿದ್ದು ಸರ್. ಇಲ್ಲ, ಅದು ಗೊತ್ತು ಸರ್ ಜನಕ್ಕೆ, ಆದ್ರೂ ಟಚ್ ಮಾಡಲ್ಲ ಸರ್. ಅಲ್ಲಿ ಇದ್ದಂಗೆ ಹೇಳ್ಬಿಡ್ತಾರೆ ಸರ್.
ಹಾಂ
ಇಲ್ಲಿ ಊಟಕ್ಕೆ ಕೂತ್ಕೊಂಡವ್ರು ಅಷ್ಟು ದೂರದ ಊಟಕ್ಕೆ ಕೂತ್ಕೊಂತಾರೆ ಸರ್.
ಹಾಂ
ಎಲ್ಲ ಅನ್ಭವಿಸ್ಬಿಡ್ತೀವಿ ಸರ್ ನಾಲ್ಕೈದು ತಿಂಗಳಲ್ಲಿ. ಎಲ್ಲ ನಾವು ಊಟ ಇಸ್ಕೊಳಕ್ಕೆ ಹೋದ್ರೆ ಅವ್ನ ಲಾಸ್ಟಲ್ಲಿ ಬರೋಕೆ ಕೇಳ್ಬಿಡು ಅಂದ್ಬಿಡ್ತಾರೆ ಸರ್.
ಹ್ಮ್
ಆ ಗುಟ್ಟಳ್ಳಿಲಿ ಅನಂತಕುಮಾರ್ದು ಯಾವುದೋ ಇದೆ ಸರ್, ಅಲ್ಲೂ ಹೇಳ್ತಾರೆ.
ಹ್ಮ್
ಮತ್ತು ಇನ್ನೊಂದು ಜಿಂಕೆ ಪಾರ್ಕ್ ಹತ್ರ ಒಂದಿದೆ, ಅಲ್ಲೂ ಅಷ್ಟೇ ಲಾಸ್ಟಲ್ಲಿ ಬರೋಕೆ ಕೇಳೋಣ ಅಂದ್ಬಿಡ್ತಾರೆ ಸರ್. ಇಲ್ಲೇ ಸರ್ ಜೊತೆ ಕುಂಡಿಸ್ಕೊಂಡಿದ್ದು ಎಲ್ಲ ಮಾಡಿದೆ ಸರ್.
ಊಟಕ್ಕೆ ಊಟಕ್ಕೆ ಇಲ್ಲಿ ಇಲ್ಲಿ ಊಟ ಮಾಡಿದ್ರೆ ಇವಾಗ ಯಾ ಎಲ್ಲಿ ಊಟ ಮಾಡಿದ್ರಿ? ಸಪ್ರೇಟಾಗಿ ಊಟ ಮಾಡಿದ್ರೆ?
ಇಲ್ಲ ಸರ್, ಒಟ್ಟಿಗೆ ಕೂತ್ಕೊಂಡ್ವಿ
ಎಲ್ಲರ ಜೊತೆಲಿ ಊಟ ಮಾಡಿದ್ರಿ. ಏನ್ ಅನ್ನಿಸ್ತು?
ಸರ್. ಅಷ್ಟು ಮಾತ್ರ ಸಿಕ್ಕಿದ್ದೀರ ಸರ್, ಅಷ್ಟು ಮಾತ್ರ ಕೊಡ್ತಾ ಇದ್ದೀರಲ್ಲ, ಅನ್ನಿಸ್ಬೋದು ಏನು ಬೇಕಲ್ಲ ಸರ್. ಅಷ್ಟು ಮಾತ್ರ ಪ್ರಸಾದ ಸಿಗ್ತಾ ಇತ್ತಲ್ಲ ಸರ್, ಭಗವಂತನ ಪ್ರಸಾದ.
ಅದಕ್ಕಿಂತ ಬೇಕಾ ಸರ್?
Thank you ಅಣ್ಣ, thank you. ಅವ್ರೊಂದು ಮಾತು ಹೇಳಿದ್ರು, ನಾನು ಈ ರೀತಿ ಇದ್ದೀನಿ ಅಂದ್ಬಿಟ್ಟು ನನ್ನನ್ನು ಒಂದು ಊಟದ ಲೈನ್ಗೂ ನಿಲ್ಲಿಸ್ತಾ ಇರಲಿಲ್ಲ, ನನ್ನನ್ನು ಯಾರೂ ಮುಟ್ತಾ ಇರಲಿಲ್ಲ, ಫಸ್ಟ್ ಟೈಮ್ ನೀವು ಮುಟ್ಟಿದ್ರಿ ಅಂತ. ಪ್ರತಿಯೊಬ್ಬರಿಗೂ ಒಂದೇ ಮಾತಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಮನಸ್ಸನ್ನ ಶುದ್ಧಿಯಾಗಿ ಇಟ್ಕೊಳ್ಳಿ, ಆವಾಗ ನಿಮ್ಮ ಹತ್ರ ಯಾವ ರೋಗನೂ ಸುಳಿಯೋದಿಲ್ಲ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಶತ್ರುಗಳಿಗೂ ಕೂಡ ಕೊನೆಗಾಲದಲ್ಲಿ ನಾವು ಒಂದು ಲೋಟ ನೀರು ಕುಡಿಸುವಂಥ ಪ್ರಯತ್ನ ಆಗಬೇಕು. ಆವಾಗಲೇ ಒಂದು ಮಾನವೀಯತೆಗೆ ಒಂದು ಅರ್ಥ ಸಿಗೋದು. ಕಷ್ಟದಲ್ಲಿದ್ದಾರೆ ಅಂದ್ಬಿಟ್ಟು ಆಳ್ಗೊಂದೊಂದು ಕಲ್ಲೊಡೆಯೋದಲ್ಲ, ಕಷ್ಟದಲ್ಲಿರುವಂಥ ವ್ಯಕ್ತಿಗಳಿಗೆ ನಿಮ್ಮ ಕೈಲಾದಷ್ಟು ನಿಮ್ಮ ತಟ್ಟೆಲಿರೋ ಒಂದು ತುತ್ತನ್ನ ಕೊಟ್ಟು ನೋಡಿ, ಅದರಲ್ಲಿರೋ ಸುಖನೇ ಬೇರೆ. ಯಾವುದೋ ಪುಣ್ಯಕ್ಷೇತ್ರಕ್ಕೆ ಹೋಗಿ ಹಾಲಿನ ಅಭಿಷೇಕ ಮಾಡಿಸಿ ಹೂವಿನ ಅಲಂಕಾರ ಮಾಡಿಸಿ ಕೋಟಿ ರೂಪಾಯಿ ಉಂಡಿಗೆ ಹಾಕಿ ಬಂದರೆ ಪುಣ್ಯ ಸಿಗಲ್ಲ. ಇಂಥ ಕಷ್ಟದಲ್ಲಿರೋವಂಥ ವ್ಯಕ್ತಿಗಳಿಗೆ ನಿಮಗೆ ಮೃಷ್ಟಾನ್ನ ಕೊಡೋಕ್ಕಾಗಿಲ್ಲ ಅಂದರೂ ಒಂದು ತುತ್ತು ನಿಮ್ಮ ತಟ್ಟೆಲಿರೋ ತುತ್ತನ್ನು ಕೊಟ್ಟು ನೋಡಿ, ಪುಣ್ಯನ ನೀವು ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ನಿಮ್ಮ ಹತ್ರಕ್ಕೆ ಪುಣ್ಯ ಹುಡ್ಕೊಂಡು ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ಭಗವಂತ ಶನೇಶ್ವರ ಸ್ವಾಮಿ ಈ ರೀತಿ ವ್ಯಕ್ತಿಗಳಿಗೆ ಯಾವುದೇ ನೋವು ಮತ್ತು ಅವ್ರಿಗೆ ತೊಂದರೆ ಆಗದೇ ಇರೋಂಗೆ ಕಾಪಾಡಲಿ, ಆದಷ್ಟು ಬೇಗ ಗುಣ ಆಗಲಿ, ಅವ್ರಿಗೆ ಒಳ್ಳೇದಾಗಲಿ. Thank you sir, thank you, thank you, thank you sir, thank you.
ಧನ್ಯವಾದಗಳು.
ಹಾಕೊಳ್ಳಿ ಸರ್.